ಸುರ್ಜೇವಾಲ ಅವರು ಬರ್ತಾ ಇದ್ದಾರೆ ಇವತ್ತು.
ಕಬಿನಿಗೆ ಬಾರ್ಗಿ
ಎಲ್ಲಾ ಶಾಸಕರ ದೂರುಗಳನ್ನ ಕೇಳ್ತಾ ಇದ್ದಾರೆ. ತಮ್ಗೆ ಏನು ಮಾಹಿತಿ?
ಎಲ್ಲಿ
ಸುರ್ಜೇವಾಲ ಅವರು ಬೆಂಗಳೂರಿಗೆ ಬರ್ತಾರೆ
ಬೆಂಗಳೂರಿಗೆ.
ಅವರು ಉಸ್ತುವಾರಿ ಜನರಲ್ ಸೆಕ್ರೆಟರಿ ಬರ್ತಾರೆ, ಅವರು ಅಭಿಪ್ರಾಯ ಕೇಳ್ತಾರೆ, ಏನ್ ತೊಂದರೆ ನಿಮ್ಗೆ ಏನಾಗಿದೆ ಅಂತ ಕೇಳ್ತಾರೆ, ಸಂಘಟನೆ ಏನೇನ್ ಮಾಡ್ಬೇಕು ಅಂತ ಕೇಳ್ತಾರೆ.
ರೆಗ್ಯುಲರ್ ಆಗಿ ರೆಗ್ಯುಲರ್
ಅದ್ ಬಿಟ್ರೆ ಅವರು ಉಸ್ತುವಾರಿ ಕೆಲಸ ಅದು ಎಲ್ಲ ಅವ್ರು ಮಾಡ್ತಾರೆ.
ಸರ್.
ಏನ್ ಕ್ರಾಂತಿಯ ಸದ್ ಕೇಳ್ತಾ ಇದ್ದಾರೆ ಸರ್?
ದಸರಾ ವಿಚಾರದಲ್ಲಿ ತಾವು ಉದ್ಘಾಟನೆ ಮಾಡಲ್ಲ ಅಂತ ವಿರೋಧ ಪಕ್ಷದವ್ರು ಹೇಳ್ತಾ ಇದ್ದಾರೆ.
ಕೆಆರ್ಎಸ್ ಮತ್ತು ಕಬಿನಿ ಎರಡಕ್ಕೂ
ದಸರಾವನ್ನ ಈ ಬಾರಿ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಲ್ಲ ಅಂತ,
ಈ ಬಿಜೆಪಿ ಪಂಚಾಂಗ ಸರ್, ಬಿಜೆಪಿ ಪಂಚಾಂಗ ನೀವು ಉದ್ಘಾಟನೆ ಮಾಡಲ್ಲ
ನಿನ್ಗೇನ್ ಅನ್ಸುತ್ತೆ?
ನೀವು ಉದ್ಘಾಟನೆ ಮಾಡಲ್ಲ ಅಂತ ಹೇಳ್ತಿದ್ದಾರೆ.
ಅಂತ ಹೇಳಿದ್ರು
ನಿನ್ಗೇನ್ ಅನ್ಸುತ್ತೆ?
ಮಾಡ್ತೀರಾ ಅಂತ ಅನಿಸ್ತಾರೆ.
ಅಷ್ಟೇ
ನಿಮಗೇನ್ ಅನ್ಸುತ್ತೆ ಹೇಳಿ?
ಸರಿ ಮತ್ತೆ
ನಿಮಗೇನ್ ಅನ್ಸುತ್ತೆ ಹೇಳಿ ಸರ್? ಬನ್ನಿ ಇಲ್ಲಿ ಸಿಎಂ ಸರ್, ನಿಮಗೆ ಹೇಳಿ.
ನೋಡಪ್ಪ, ಬಿಜೆಪಿ ಅವರು ಇದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು.
ಅನೌನ್ಸ್ ಮಾಡಿ
ಹಾ
ನಾನು ಇವನು ಚೆನ್ನಾಗೇ ಇದ್ದೀವಿ.
ಹಾ ಒಂದ್ ನಿಮಿಷ ಸರ್, ಹೇಳ್ತಾ ಇದ್ದಾರೆ, ಒಂದ್ ನಿಮಿಷ ಇರಿ ಸರ್.
ಸರ್. ಆರ್ ಅಶೋಕ್ ಶಿವಕುಮಾರ್ಗೂ ಹೇಳಿದಾರಂತೆ,
ಯಾರು
ನೀವು ಅವರು ಚೆನ್ನಾಗೇ ಇದ್ರಿ.
ಅವ್ರಿಗೂ ಭವಿಷ್ಯ ನುಡ್ದಿದ್ದೀನಿ ಅಂತಂದರು.
ನೋಡಿ, ಅವನು ಶ್ರೀರಾಮುಲು ಹೇಳಿದ್ನಲ್ಲ, ಅವ್ ಎಷ್ಟು ಸರಿ ಗೆದ್ದು ಸೋತಿರೋದು?
ಹಾ
ಎಷ್ಟು ಸರಿ ಸೋತಿರೋದು?
ಸರ್, ಶ್ರೀರಾಮುಲು ಸರ್ ಹೇಳ್ತಾರೆ.
ಆ ಪಾರ್ಲಿಮೆಂಟ್ಗೂ ಸೋತ, ಅಸೆಂಬ್ಲಿಗೂ ಸೋತ, ಮತ್ತೆ ಅವನು ಭವಿಷ್ಯನು ಹೆಂಗ್ ನುಡಿತಾನೆ ಸೋತಿರೋನು?
ಸರ್, ಕ್ರಾಂತಿ ಸದ್ದಾಗ್ತಾ ಇದೆಯಲ್ಲ ಸರ್, ಕ್ರಾಂತಿ ಕ್ರಾಂತಿ
ಏನ್ ನಿಮ್ಮಿಬ್ಬರ ನಡುವೆ ತೆಗ್ದಾಕ ಪ್ರಯತ್ನ ಅದು?
ನೋಡಪ್ಪ, ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅಲ್ಲ, ನೀವಿಬ್ರು ಸರ್, ಸರ್ ಸರ್ ನೀವಿಬ್ರು ಅಲ್ಲ, ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ. ಯಾಕಂದ್ರೆ ಅವ್ರ ಪ್ರಶ್ನೆ.
ನಾವಿಬ್ರು ಚೆನ್ನಾಗಿದೀವಲ್ವಾ?
ಅಲ್ಲ, ತಂದಾಕುವಂತ ಕೆಲಸ ಸರ್, ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದಾರ ಅಂತ, ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ ಏನಾದ್ರು
ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ.
ಕಾವೇರಿ ಆರತಿ ಒಂಚೂರು ತಗೊಳ್ತೀವಿ ಸರ್. ಕಾವೇರಿ ಆರತಿ ತಗೊಳ್ತೀವಿ.
ಸುರ್ಜೇವಾಲ ಅವರು ಬರ್ತಾ ಇದ್ದಾರೆ ಇವತ್ತು. ಎಲ್ಲಾ ಶಾಸಕರ ದೂರುಗಳನ್ನ ಕೇಳ್ತಾ ಇದ್ದಾರೆ. ತಮ್ಗೆ ಏನು ಮಾಹಿತಿ?
ಎಲ್ಲಿ
ಸುರ್ಜೇವಾಲ ಅವರು ಬೆಂಗಳೂರಿಗೆ ಬರ್ತಾರೆ
ಬೆಂಗಳೂರಿಗೆ.
ಅವರು ಉಸ್ತುವಾರಿ ಜನರಲ್ ಸೆಕ್ರೆಟರಿ ಬರ್ತಾರೆ, ಅವರು ಅಭಿಪ್ರಾಯ ಕೇಳ್ತಾರೆ, ಏನ್ ತೊಂದರೆ ನಿಮ್ಗೆ ಏನಾಗಿದೆ ಅಂತ ಕೇಳ್ತಾರೆ, ಸಂಘಟನೆ ಏನೇನ್ ಮಾಡ್ಬೇಕು ಅಂತ ಕೇಳ್ತಾರೆ.
ರೆಗ್ಯುಲರ್ ಆಗಿ ರೆಗ್ಯುಲರ್.
ಅದ್ ಬಿಟ್ರೆ ಅವರು ಉಸ್ತುವಾರಿ ಕೆಲಸ ಅದು ಎಲ್ಲ ಅವ್ರು ಮಾಡ್ತಾರೆ.
ಸರ್.
ಏನ್ ಕ್ರಾಂತಿಯ ಸದ್ ಕೇಳ್ತಾ ಇದ್ದಾರೆ ಸರ್?
ದಸರಾ ವಿಚಾರದಲ್ಲಿ ತಾವು ಉದ್ಘಾಟನೆ ಮಾಡಲ್ಲ ಅಂತ ವಿರೋಧ ಪಕ್ಷದವ್ರು ಹೇಳ್ತಾ ಇದ್ದಾರೆ.
ಕೆಆರ್ಎಸ್ ಮತ್ತು ಕಬಿನಿ ಎರಡಕ್ಕೂ
ದಸರಾವನ್ನ ಈ ಬಾರಿ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಲ್ಲ ಅಂತ,
ಈ ಬಿಜೆಪಿ ಪಂಚಾಂಗ ಸರ್, ಬಿಜೆಪಿ ಪಂಚಾಂಗ ನೀವು ಉದ್ಘಾಟನೆ ಮಾಡಲ್ಲ
ನಿನ್ಗೇನ್ ಅನ್ಸುತ್ತೆ?
ನೀವು ಉದ್ಘಾಟನೆ ಮಾಡಲ್ಲ ಅಂತ ಹೇಳ್ತಿದ್ದಾರೆ.
ಅಂತ ಹೇಳಿದ್ರು
ನಿನ್ಗೇನ್ ಅನ್ಸುತ್ತೆ?
ಮಾಡ್ತೀರಾ ಅಂತ ಅನಿಸ್ತಾರೆ.
ಅಷ್ಟೇ
ನಿಮಗೇನ್ ಅನ್ಸುತ್ತೆ ಹೇಳಿ?
ಸರಿ ಮತ್ತೆ
ನಿಮಗೇನ್ ಅನ್ಸುತ್ತೆ ಹೇಳಿ ಸರ್? ಬನ್ನಿ ಇಲ್ಲಿ ಸಿಎಂ ಸರ್, ನಿಮಗೆ ಹೇಳಿ.
ನೋಡಪ್ಪ, ಬಿಜೆಪಿ ಅವರು ಇದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು.
ಅನೌನ್ಸ್ ಮಾಡಿ
ಹಾ
ನಾನು ಇವನು ಚೆನ್ನಾಗೇ ಇದ್ದೀವಿ.
ಹಾ ಒಂದ್ ನಿಮಿಷ ಸರ್, ಹೇಳ್ತಾ ಇದ್ದಾರೆ, ಒಂದ್ ನಿಮಿಷ ಇರಿ ಸರ್.
ಸರ್. ಆರ್ ಅಶೋಕ್ ಶಿವಕುಮಾರ್ಗೂ ಹೇಳಿದಾರಂತೆ,
ಯಾರು
ನೀವು ಅವರು ಚೆನ್ನಾಗೇ ಇದ್ರಿ.
ಅವ್ರಿಗೂ ಭವಿಷ್ಯ ನುಡ್ದಿದ್ದೀನಿ ಅಂತಂದರು.
ನೋಡಿ, ಅವನು ಶ್ರೀರಾಮುಲು ಹೇಳಿದ್ನಲ್ಲ, ಅವ್ ಎಷ್ಟು ಸರಿ ಗೆದ್ದು ಸೋತಿರೋದು?
ಹಾ
ಎಷ್ಟು ಸರಿ ಸೋತಿರೋದು?
ಸರ್, ಶ್ರೀರಾಮುಲು ಸರ್ ಹೇಳ್ತಾರೆ.
ಆ ಪಾರ್ಲಿಮೆಂಟ್ಗೂ ಸೋತ, ಅಸೆಂಬ್ಲಿಗೂ ಸೋತ, ಮತ್ತೆ ಅವನು ಭವಿಷ್ಯನು ಹೆಂಗ್ ನುಡಿತಾನೆ ಸೋತಿರೋನು?
ಸರ್, ಕ್ರಾಂತಿ ಸದ್ದಾಗ್ತಾ ಇದೆಯಲ್ಲ ಸರ್, ಕ್ರಾಂತಿ ಕ್ರಾಂತಿ
ಏನ್ ನಿಮ್ಮಿಬ್ಬರ ನಡುವೆ ತೆಗ್ದಾಕ ಪ್ರಯತ್ನ ಅದು?
ನೋಡಪ್ಪ, ಈ ಸರ್ಕಾರ 5 ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅಲ್ಲ, ನೀವಿಬ್ರು ಸರ್, ಸರ್ ಸರ್ ಅಲ್ಲ, ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ, ಯಾಕಂದ್ರೆ ಅವ್ರ
ನಾವಿಬ್ರು ಚೆನ್ನಾಗಿದೀವಲ್ವಾ?
ಸರ್, ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದಾರ ಅಂತ, ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ.
ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ.
ಕಾವೇರಿ ಆರ್ತಿ ಒಂಚೂರು ತಗೊಳ್ಳಿ ಸರ್. ಕಾವೇರಿ ಆರ್ತಿ ತಗೋ.